ನಮಸ್ಕಾರ, welcome to my channel Pachhetene green garden. ಇವತ್ತಿನ ವಿಷಯ ಏನಂದರೆ, ತರಕಾರಿ ಬೀಜಗಳನ್ನು ಬೇಗನೆ ಮೊಳಕೆ ಬರಿಸಿ ಹೇಗೆ ಸಸಿಗಳನ್ನು ಮಾಡ್ಕೊಳ್ಳೋದು ಅಂತ. ತರಕಾರಿ ಬೀಜಗಳನ್ನು ನಾವು ಮಡಿಗಳಲ್ಲಿ, ನೆಲದಲ್ಲಿ ಹಾಕಿದಾಗ, ಪಾಟ್ಗಳಲ್ಲಿ ಹಾಕಿದಾಗ ಹುಳುಗಳು ಅಥವಾ ಇರುವೆಗಳು ಅವನ್ನು ತಿಂದು ಹಾಕಿಬಿಡ್ತವೆ. ಮೊಳಕೆ ಹೇಗೆ ಬರ್ಸ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೇನೆ. ನಾನಿವತ್ತಿಲ್ಲಿ ಲಾಂಗ್ ಬೀನ್ಸನ್ನು ತೆಗೆದುಕೊಂಡಿದ್ದೇನೆ. ಇದು ಎರಡು ಥರ ಇದೆ. ಒಂದು ಒಣಗಿರುವಂಥದ್ದು, ಒಣಗಿಸಿ ಇಟ್ಕೊಂಡಿರುವಂಥದ್ದು, ಮತ್ತೊಂದು ಮಾರ್ಕೆಟಿಂದ ತಂದಾಗ ಸ್ವಲ್ಪ ಹಣ್ಣಾಗಿರುವಂಥದ್ದು, ಅಂದರೆ ಕಲರ್ ಸ್ವಲ್ಪ ಬೆಳೆದು ಬೀಜಗಳು ಬಲ್ತಿರುವಂತಹ ಒಂದು ಲಾಂಗ್ ಬೀನ್ಸನ್ನು ತೆಗೆದುಕೊಂಡಿದ್ದೇನೆ. ಈ ಬೀಜಗಳನ್ನು ಒಂದು ಬೌಲಲ್ಲಿ ಹಾಕೋತಾ ಇದ್ದೇನೆ. ನೋಡಿ, ಇದು ಒಣಗಿರುವಂತಹ ಬೀಜಗಳು. ಇವುಗಳನ್ನು ಏನು ಮಾಡಿ ಅಂದರೆ, ಒಣಗಿರುವಂಥದ್ದನ್ನು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ರಾತ್ರಿ ನೆನೆಸಿಡಿ. ಹಸಿ ಬೀಜಗಳಾದರೆ ನೀವು ತಣ್ಣೀರಿನಲ್ಲಿ ನೆನೆಸಿಡ್ಬೋದು. ನಾನು ಎರಡನ್ನೂ ಒಂದೇ ನೀರಿನಲ್ಲಿ ನೆನೆಸಿಡ್ತೇನೆ, ಆದರೂ ಮೊಳಕೆ ಬರುತ್ತೆ ಹೇಗೆ ನೋಡಿ. ನೋಡಿ, ಇದು ಹಸಿ ಬೀಜ, ಮೊದಲು ತೆಗೆದುಕೊಂಡಿದ್ದು ಒಣಗಿದ ಬೀಜ. ಇವೆರಡನ್ನು ನಾನು ಒಂದೇ ಬೌಲ್ನಲ್ಲಿ ತಣ್ಣೀರಿನಲ್ಲಿ ಹಾಕಿ ಒಂದು ರಾತ್ರಿ ಇಡೀ ನೆನೆಸಿಡ್ತಾ ಇದ್ದೇನೆ. ಈ ತರಕಾರಿ ಬೀಜಗಳು ಈ ರೀತಿಯಾಗಿ ದೊಡ್ಡ ಸೈಜಿನ ಬೀಜಗಳಾದರೆ ಒಳ್ಳೆಯದು. ಸಣ್ಣ ಬೀಜಗಳಾದರೆ ನಾವು ಅದನ್ನು ಮಡಿಗಳಲ್ಲಿ ಅಥವಾ ಮೊಳಕೆ ಬಂದ ನಂತರ ಮಡಿಗಳಲ್ಲಿ ಅಥವಾ ಪಾಟ್ಗಳಲ್ಲಿ ಹಾಕಲಿಕ್ಕೆ ಅದು ಬರೋದಿಲ್ಲ. ಹಾಗಾಗಿ ಹೀರೆ, ಸೌತೆ ಮತ್ತು ಲಾಂಗ್ ಬೀನ್ಸು, ಬೀನ್ಸು ಆ ಥರ ಬೀಜಗಳು ಮಾತ್ರ ಈ ಮೆಥಡ್ಗೆ ಅನ್ವಯ ಆಗತ್ತೆ, ಉಳಿದೆಲ್ಲ ಕಷ್ಟ ಆಗತ್ತೆ. ನೋಡಿ, ನೀರಿನಲ್ಲಿ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಟಿದ್ದೆ. ಇದು ಮರುದಿವಸ ಬೆಳಗ್ಗೆ ಈ ನೀರನ್ನು ತಳಭಾಗದಲ್ಲಿ ಬೆಳೆದಿರುವಂತಹ ಬೀಜ ತಳಭಾಗದಲ್ಲಿ ನಿಂತಿದೆ ನೋಡಿ. ಅದನ್ನು ನೀರನ್ನು ಚೆಲ್ಲಿ ಈಗ ಮೇಲ್ಗಡೆ ಇರುವಂತಹ ಬೀಜಗಳು ಹಸಿಯಾಗಿವೆ, ಅವು ಸ್ವಲ್ಪ ತೇಲತ್ತೆ, ಹಗುರವಾಗಿರುತ್ತೆ, ತೇಲತ್ತೆ. ಬೆಳೆದಿರುವಂಥ ಬೀಜ ಅಡಿಗಡೆ ಕೂತ್ಕೊಂಡಿರುತ್ತೆ. ಆದರೆ ಎರಡು ಮೊಳಕೆ ಬರುತ್ತೆ ನೋಡಿ ನೀವೇ. ಈಗ ಈ ನೀರನ್ನು ಚೆಲ್ಲಿ ಮತ್ತೆ ಪ್ಲೇಟನ್ನು ಮುಚ್ಚಿ ಇಟ್ಟಿದ್ದೇನೆ. ಈ ರೀತಿ ನೀವು ಬೆಳಗ್ಗೆ ತೆಗೆದ ನಂತರ ಸಾಯಂಕಾಲ ನೋಡಿದರೆ ಈ ರೀತಿ ಮೊಳಕೆ ಬಂದಿರುತ್ತೆ. ನೋಡಿ ಎಷ್ಟು ಉದ್ದ ಮೊಳಕೆ ಬಂದಿದೆ ಅಂತ.
ಇದನ್ನು ನೀವು ಮಡಿಗಳಲ್ಲಿ ಅಥವಾ ಪಾಟ್ಗಳಲ್ಲಿ ಹಾಕ್ಕೋಬೋದು, ಬೇಗನೆ ಸಸಿ ಬರುತ್ತೆ. ನೀವು ಅದೇ ರೀತಿ ಡೈರೆಕ್ಟಾಗಿ ಹಾಕಿದರೆ ಒಂದು ವಾರನಾದರೂ ಇದು ಮೊಳಕೆ ಬರೋದಿಲ್ಲ. ಈ ಮೆಥಡಿಂದ ಬೇಗನೆ ಮೊಳಕೆ ಬರುತ್ತೆ. ಆದರೆ ಇದನ್ನು ಹಾಕುವಾಗ ಮಾತ್ರ ಎರೆಹುಳ ಗೊಬ್ಬರ ಅಥವಾ ಸಡಿಲವಾದ ಯಾವುದಾದ್ರೂ ಗೊಬ್ಬರದ ಹುಡಿ ಈ ರೀತಿ ಹಾಕ್ಕೋಬೇಕಾಗತ್ತೆ. ಡೈರೆಕ್ಟ್ ಮಣ್ಣಿನಲ್ಲೇ ಹಾಕಲಿಕ್ಕೆ ಬರೋದಿಲ್ಲ, ಮೊಳಕೆ ಮುರಿದು ಹೋಗುವ ಸಾಧ್ಯತೆ ಇರುತ್ತೆ. ಇದು ನೋಡಿ, ನಾನು ಮೊದಲೇ ಮಾಡಿಟ್ಕೊಂಡಿರುವಂಥ ಅಗಸೆ ಬೀಜದ ಅಗಸೆ ಹೂ ಬರುತ್ತಲ್ಲ, ಅದರ ಬೀಜ ಎಷ್ಟು ಉದ್ದ ಮೊಕ್ಕೆ ಬಂದಿದೆ ನೋಡಿ. ಇದನ್ನು ನೀವು ಕೆಳಭಾಗದಲ್ಲಿ ಗೊಬ್ಬರದ ಹುಡಿಯನ್ನು ಹಾಕಿದರೆ ಮೊಳಕೆಗೆ ಚೂರು ಪೆಟ್ಟಾಗೋದಿಲ್ಲ, ಚೆನ್ನಾಗಿ ಬೀಜಗಳು ಮೊಳಕೆ ಬರುತ್ತೆ, ಒಂದೇ ದಿವಸದಲ್ಲಿ ಮೊಳಕೆ ಬರುತ್ತೆ. ಹಾಗಾದರೆ ಇದನ್ನು ಟ್ರೈ ಮಾಡಿ ನೋಡ್ತೀರಲ್ಲ ಫ್ರೆಂಡ್ಸ್, ಹೇಗಾಗಿದೆ ಏನಾಗತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನಷ್ಟು ಮತ್ತಷ್ಟು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. Thank you, thank you for watching.